ನಮ್ಮ ಬದುಕಿನಲ್ಲಿ ಸರಿಯಾದ ನಿರ್ಧಾರಗಳ ಮಹತ್ವವೇನು ಗೊತ್ತೇ? ಒಂದು ಕ್ಷಣದ ತಪ್ಪು ನಿರ್ಧಾರ ಇಡೀ ಜೀವನವನ್ನೇ ಬದಲಾಯಿಸಬಲ್ಲದು. ನಮಸ್ಕಾರ ಸ್ನೇಹಿತರೆ, ನಮ್ಮ Book in Short ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾವು ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದನ್ನು ಕುರಿತು ಒಂದು ರೋಚಕ ಕಥೆಯ ಮೂಲಕ ತಿಳಿಯಲಿದ್ದೇವೆ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಗೊಂದಲದ ಸನ್ನಿವೇಶಗಳನ್ನು ಎದುರಿಸುತ್ತೇವೆ. ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದಾಗ ಅದು ಸರಿಯೇ ತಪ್ಪೇ ಎಂಬ ಅನುಮಾನ ಕಾಡುತ್ತದೆ. ಆ ನಿರ್ಧಾರವು ನಮ್ಮ ಜೀವನಕ್ಕೆ ಸಂತೋಷ ತರುತ್ತದೋ ಅಥವಾ ತೊಂದರೆ ನೀಡುತ್ತದೋ ಎಂದು ನಮಗೆ ತಿಳಿದಿರುವುದಿಲ್ಲ. ಹಲವು ಬಾರಿ ಸರಿಯಾದ ಸಲಹೆ ಸಿಗದೆ ನಾವು ಅವಸರದಲ್ಲಿ ತೀರ್ಮಾನಗಳನ್ನು ಕೈಗೊಳ್ಳುತ್ತೇವೆ. ಇಂತಹ ನಿರ್ಧಾರಗಳಿಂದ ನಮ್ಮ ಜೀವನವು ಸುಖಮಯವಾಗಬಹುದು ಅಥವಾ ನರಕಸದೃಶವಾಗಬಹುದು. ಹಾಗಾಗಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಅತ್ಯಗತ್ಯ. ಇಂದು ನಾವು ಒಂದು ಬೋಧಪ್ರದ ಕಥೆಯ ಮೂಲಕ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ಹೇಗೆ ಕೈಗೊಳ್ಳಬೇಕು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಿಧಾನ ಯಾವುದು ಎಂಬುದನ್ನು ತಿಳಿಯೋಣ. ಬನ್ನಿ, ತಡಮಾಡದೆ ಕಥೆ ಆರಂಭಿಸೋಣ. ಅನೇಕ ವರ್ಷಗಳ ಹಿಂದೆ ಒಂದು ಚಿಕ್ಕ ರಾಜ್ಯದಲ್ಲಿ ಒಬ್ಬ ಬೌದ್ಧ ಸನ್ಯಾಸಿ ವಾಸಿಸುತ್ತಿದ್ದರು. ಅವರ ಜ್ಞಾನದ ಬಗ್ಗೆ ಎಲ್ಲೆಡೆ ದೊಡ್ಡ ಚರ್ಚೆಗಳಿದ್ದವು. ಆ ಬೌದ್ಧ ಸನ್ಯಾಸಿ ಅಪಾರ ಜ್ಞಾನಿಯಾಗಿದ್ದರು. ಜನರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ದೂರ ದೂರದಿಂದ ಅವರ ಬಳಿ ಬರುತ್ತಿದ್ದರು. ಅವರು ಯಾರೇ ಯಾವುದೇ ಸಮಸ್ಯೆಯನ್ನು ತಂದರೂ ಅದಕ್ಕೆ ಖಂಡಿತ ಪರಿಹಾರ ನೀಡುತ್ತಿದ್ದರು. ಅವರು ಯಾರ ಸಮಸ್ಯೆಯನ್ನೇ ಕೇಳಿದರೂ ಅದನ್ನು ಅತ್ಯಂತ ಎಚ್ಚರಿಕೆಯಿಂದ ಕೇಳಿ ಅರ್ಥ ಮಾಡಿಕೊಂಡು ಅದರಲ್ಲಿ ಮುಳುಗಿ ಹೋಗುತ್ತಿದ್ದರು. ನಂತರ ಸ್ವಲ್ಪ ಸಮಯದವರೆಗೆ ಕಣ್ಣು ಮುಚ್ಚಿ ಸಮಸ್ಯೆಯ ಬಗ್ಗೆ ಆಳವಾಗಿ ಯೋಚಿಸಿ ನಂತರ ಪರಿಹಾರ ನೀಡುತ್ತಿದ್ದರು. ಜನರು ಅವರ ಬಗ್ಗೆ ಒಂದೇ ಒಂದು ವಿಷಯವನ್ನು ಯೋಚಿಸುತ್ತಿದ್ದರು. ಬಹುಶಃ ಈ ಸನ್ಯಾಸಿಯ ಬಳಿ ಯಾವುದೋ ಅದ್ಭುತ ಶಕ್ತಿ ಇದೆ, ಅದರಿಂದ ಅವರು ಪರಿಹಾರವನ್ನು ಕೇಳಿ ನಮಗೆ ತಿಳಿಸುತ್ತಾರೆ ಎಂದು. ಒಮ್ಮೆ ಒಬ್ಬ ಯುವಕ ಆ ಮಹಾರಾಜರನ್ನು ಇದನ್ನೇ ಕೇಳಿದ. ನಿಮ್ಮ ಬಳಿ ಅಂತಹ ಯಾವುದೇ ಪವಾಡ ಶಕ್ತಿಗಳಿವೆಯೇ, ಇದರಿಂದ ನೀವು ನಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತೀರಾ? ಅಥವಾ ನಿಮಗೆ ದಿವ್ಯ ದೃಷ್ಟಿ ಇದೆಯೇ, ಇದರಿಂದ ನೀವು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೀರಾ? ಆ ಯುವಕನ ಮಾತು ಕೇಳಿ ಸನ್ಯಾಸಿ ಜೋರಾಗಿ ನಕ್ಕರು. ಆದರೆ ಆತನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಕೆಲವು ದಿನಗಳ ನಂತರ ಆ ರಾಜ್ಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯಿತು. ಆ ರಾಜ್ಯದಲ್ಲಿ ಒಂದು ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ಆಕೆ ತನ್ನ ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಆಕೆಗೆ ಯಾರೂ ಇರಲಿಲ್ಲ. ಆ ರಾಜ್ಯದ ಮೂಲಕ ನಾಲ್ಕು ಜನ ಸ್ನೇಹಿತರು ತಮ್ಮ ಮನೆಗೆ ಹೊರಟಿದ್ದರು. ಅವರು ಬೇರೆ ನಗರದಲ್ಲಿ ಕೆಲಸ ಮಾಡಿ ಹಣ ಸಂಪಾದಿಸಿ ತಮ್ಮ ಗ್ರಾಮದ ಕಡೆಗೆ ಹಿಂದಿರುಗುತ್ತಿದ್ದರು. ಇದು ತುಂಬಾ ಹಳೆಯ ಕಾಲದ ಕಥೆ. ಆಗ ಸಾರಿಗೆ ಸಾಧನಗಳಿರಲಿಲ್ಲ. ಹಾಗಾಗಿ ಅವರು ಕಾಲ್ನಡಿಗೆಯಲ್ಲಿ ಪ್ರಯಾಣಿಸುತ್ತಿದ್ದರು. ಈ ಕಾರಣದಿಂದ ಆ ನಾಲ್ಕು ಜನ ಸ್ನೇಹಿತರು ತಮ್ಮ ತಮ್ಮ ಸಂಪಾದನೆಯನ್ನು ಒಟ್ಟುಗೂಡಿಸಿ ತಮ್ಮ ಗ್ರಾಮದ ಕಡೆಗೆ ಪ್ರಯಾಣಿಸುತ್ತಿದ್ದರು. ಅವರು ತಮ್ಮ ಹಣವನ್ನು ಒಂದು ಚಿಕ್ಕ ಗಂಟುಮೂಟೆಯಲ್ಲಿ ಇಟ್ಟಿದ್ದರು ಮತ್ತು ಆ ಗಂಟುಮೂಟೆಯಲ್ಲಿ ಅವರೆಲ್ಲರ ಸಂಪಾದನೆ ಇತ್ತು. ಆಗ ಆ ನಾಲ್ಕು ಸ್ನೇಹಿತರಲ್ಲಿ ಒಬ್ಬನು ಹೇಳಿದ, ಸ್ನೇಹಿತರೆ, ನಾವು ನಮ್ಮ ಹಣವನ್ನು ಹೀಗೆ ಪ್ರತ್ಯೇಕವಾಗಿ ಇಟ್ಟರೆ ಅದು ಕಳ್ಳತನವಾಗಬಹುದು. ನಾವು ನಮ್ಮೆಲ್ಲ ಹಣವನ್ನು ಒಂದೇ ಗಂಟು ಮೂಟೆಯಲ್ಲಿ ಏಕೆ ಇಡಬಾರದು? ಇದರಿಂದ ನಾವೆಲ್ಲರೂ ಅದರ ಬಗ್ಗೆ ಗಮನಹರಿಸಬಹುದು ಮತ್ತು ನಮ್ಮ ಹಣ ಸುರಕ್ಷಿತವಾಗಿರುತ್ತದೆ. ನಾವು ನಮ್ಮ ಗ್ರಾಮಕ್ಕೆ ತಲುಪಿದಾಗ ಅಲ್ಲಿ ನಮ್ಮ ನಮ್ಮ ಪಾಲನ್ನು ತೆಗೆದುಕೊಳ್ಳಬಹುದು.
ಆ ಮೂವರು ಸ್ನೇಹಿತರು ಆ ಯುವಕನ ಮಾತನ್ನು ಒಪ್ಪಿಕೊಂಡರು. ಅವರೆಲ್ಲರೂ ತಮ್ಮ ಹಣವನ್ನು ಒಂದೇ ಗಂಟು ಮೂಟೆಯಲ್ಲಿ ಇಟ್ಟು ತಮ್ಮ ಗ್ರಾಮದ ಕಡೆಗೆ ಹೊರಟರು. ಬಹಳ ಸಮಯ ನಡೆಯುತ್ತಾ ಹೋದ ನಂತರ ರಾತ್ರಿಯಾಗುವ ಸಮಯ ಬಂದಿತು. ಆಗ ದಾರಿಯಲ್ಲಿ ಅವರಿಗೆ ಒಂದು ಮನೆ ಕಾಣಿಸಿತು. ಅಲ್ಲಿ ಒಬ್ಬ ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ರಾತ್ರಿಯಾಗಿದ್ದರಿಂದ ಆ ನಾಲ್ಕು ಜನ ಸ್ನೇಹಿತರಿಗೆ ರಾತ್ರಿ ತಂಗಲು ಒಂದು ಸ್ಥಳ ಬೇಕಾಗಿತ್ತು. ಆಗ ಆ ನಾಲ್ಕು ಜನರು ಸೇರಿ ಇವತ್ತು ರಾತ್ರಿ ಈ ಮನೆಯಲ್ಲಿ ತಂಗಲು ಯೋಜನೆ ಮಾಡಿದರು. ಹಾಗಾಗಿ ಅವರು ಆ ಮನೆಯ ಕಡೆಗೆ ಹೋಗಿ ಬಾಗಿಲು ತಟ್ಟಿದರು. ಆಗ ವೃದ್ಧ ಮಹಿಳೆ ಬಾಗಿಲು ತೆರೆದಳು. ಆ ನಾಲ್ಕು ಜನ ಸ್ನೇಹಿತರಲ್ಲಿ ಒಬ್ಬನು ಕೈ ಜೋಡಿಸಿ ಆ ವೃದ್ಧೆಗೆ ಹೇಳಿದ, ಅಮ್ಮ, ನಾವು ನಮ್ಮ ಗ್ರಾಮದ ಕಡೆಗೆ ಹೋಗುತ್ತಿದ್ದೇವೆ. ಆದರೆ ದಾರಿಯಲ್ಲೇ ರಾತ್ರಿಯಾಗಿ ಹೋಗಿದೆ. ಇಷ್ಟು ರಾತ್ರಿ ಪ್ರಯಾಣ ಮಾಡಲು ನಮಗೆ ಸಾಧ್ಯವಿಲ್ಲ. ಹಾಗಾಗಿ ನಾವು ನಿಮ್ಮ ಮನೆಯಲ್ಲಿ ಒಂದು ರಾತ್ರಿ ತಂಗಲು ವಿನಂತಿಸಿಕೊಳ್ಳುತ್ತೇವೆ. ಬೆಳಗು ಆಗುತ್ತಲೇ ನಾವು ಇಲ್ಲಿಂದ ಹೊರಡುತ್ತೇವೆ.
ಆ ವೃದ್ಧ ಮಹಿಳೆ ಬಹಳ ಹೊತ್ತು ಯೋಚಿಸಿದಳು. ನಂತರ, ಸರಿ, ನೀವೆಲ್ಲರೂ ಇನ್ನು ರಾತ್ರಿ ಇಲ್ಲಿ ತಂಗಬಹುದು, ನನಗೇನು ತೊಂದರೆಯಿಲ್ಲ, ನಾನು ಊಟ ಮಾಡಲು ಹೋಗುತ್ತಿದ್ದೇನೆ, ಬೇಕಿದ್ದರೆ ನಿಮಗೂ ಮಾಡುತ್ತೇನೆ ಎಂದು ಹೇಳಿದಳು. ಆ ನಾಲ್ಕು ಜನರು ಒಪ್ಪಿಕೊಂಡು, ಹೌದು, ಖಂಡಿತ ಎಂದರು. ನಂತರ ಆ ನಾಲ್ಕು ಸ್ನೇಹಿತರು ತಮ್ಮ ಹಣದ ಗಂಟುಮೂಟೆಯನ್ನು ಆ ವೃದ್ಧ ಮಹಿಳೆಗೆ ಕೊಟ್ಟು, ಅಮ್ಮ, ಈ ಗಂಟುಮೂಟೆಯಲ್ಲಿ ನಮ್ಮ ಒಂದು ವರ್ಷದ ಸಂಪಾದನೆ ಇದೆ. ನಾವೆಲ್ಲರೂ ನಮ್ಮ ಸಂಪಾದನೆಯನ್ನು ಇದರಲ್ಲಿ ಇಟ್ಟಿದ್ದೇವೆ. ಈಗ ಇದನ್ನು ನಿಮಗೆ ಒಪ್ಪಿಸುತ್ತೇವೆ, ಏಕೆಂದರೆ ನಮ್ಮೆಲ್ಲರಿಗಿಂತ ನಿಮ್ಮ ಬಳಿ ಇದು ಹೆಚ್ಚು ಸುರಕ್ಷಿತವಾಗಿರುತ್ತದೆ. ನಾವೆಲ್ಲರೂ ಬಯಸುವುದು ಇಷ್ಟೇ, ನಮ್ಮ ನಾಲ್ವರಲ್ಲಿ ಯಾರಾದರೂ ಒಬ್ಬರು ಇದನ್ನು ತೆಗೆದುಕೊಳ್ಳಲು ಬಂದರೆ ನೀವಿದನ್ನು ಅವರಿಗೆ ಕೊಡಬೇಡಿ. ನಾವೆಲ್ಲರೂ ಒಟ್ಟಿಗೆ ಬಂದಾಗ ಮಾತ್ರ ಇದನ್ನು ನಮಗೆ ಹಿಂತಿರುಗಿಸಿ. ಆಗ ಆ ವೃದ್ಧ ಮಹಿಳೆ, ಸರಿ ಮಕ್ಕಳೇ, ನೀವೆಲ್ಲರೂ ಒಟ್ಟಿಗೆ ಬಂದಾಗ ಮಾತ್ರ ನಾನೀ ಗಂಟು ಮೂಟೆಯನ್ನು ನಿಮಗೆ ಒಪ್ಪಿಸುತ್ತೇನೆ. ಹೇಗಾದರೂ ನೀವೆಲ್ಲರೂ ಬೆಳಗ್ಗೆ ಇಲ್ಲಿಂದ ಹೊರಡುತ್ತೀರಿ, ಬೆಳಗ್ಗೆ ನಾನು ನಿಮಗೆ ಈ ಗಂಟು ಮೂಟೆಯನ್ನು ಒಪ್ಪಿಸುತ್ತೇನೆ ಎಂದಳು. ಆ ಹಣದ ಗಂಟು ಮೂಟೆಯನ್ನು ಆ ವೃದ್ಧ ಮಹಿಳೆಗೆ ಒಪ್ಪಿಸಿ ಆ ನಾಲ್ಕು ಸ್ನೇಹಿತರು ತಮ್ಮ ಹಣ ಸುರಕ್ಷಿತವಾಗಿದೆ ಎಂದು ನಿಶ್ಚಿಂತರಾದರು ಮತ್ತು ಊಟ ಮಾಡಿ ಮಲಗಿದರು. ಮುಂದಿನ ದಿನ ಬೆಳಗ್ಗೆ ಆ ನಾಲ್ವರು ಎದ್ದಾಗ ಎಲ್ಲರೂ ತಮ್ಮ ಮುಂದಿನ ಪ್ರಯಾಣಕ್ಕೆ ಸಿದ್ಧತೆಗಳನ್ನು ಆರಂಭಿಸಿದರು. ಆ ನಾಲ್ಕು ಯುವಕರಲ್ಲಿ ಒಬ್ಬನು ಸ್ವಲ್ಪ ದುಷ್ಟನಾಗಿದ್ದ. ಅವನು ತನ್ನ ಇತರ ಮೂವರು ಸ್ನೇಹಿತರಿಗೆ ಹೇಳಿದ, ಸಹೋದರರೇ, ಈ ವೃದ್ಧ ಮಹಿಳೆ ನಮ್ಮನ್ನು ರಾತ್ರಿಪೂರ್ತಿ ಉಪಚರಿಸಿದ್ದಾಳೆ, ನಮಗೆ ಉತ್ತಮ ಆಹಾರ ನೀಡಿದ್ದಾಳೆ, ಮಲಗಲು ಉತ್ತಮ ಸ್ಥಳ ಕೊಟ್ಟಿದ್ದಾಳೆ, ರಾತ್ರಿಪೂರ್ತಿ ತಲೆಮರೆಸಿಕೊಳ್ಳಲು ಒಂದು ಉತ್ತಮ ಮನೆಯನ್ನು ನೀಡಿದ್ದಾಳೆ ಮತ್ತು ನಾವು ಅವಳಿಗಾಗಿ ಇದುವರೆಗೆ ಏನೂ ಮಾಡಿಲ್ಲ. ಆ ವೃದ್ಧ ಮಹಿಳೆ ಒಬ್ಬಳೇ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ನಾವಿಲ್ಲಿಂದ ಹೊರಡುವ ಮೊದಲು ಆಕೆಗೆ ಸಹಾಯ ಮಾಡಬಾರದೆ? ಆ ದುಷ್ಟ ಯುವಕ ತನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯಲ್ಲಿ ಆ ವೃದ್ಧೆಯಿಂದ ಗಂಟುಮೂಟೆಯನ್ನು ಪಡೆಯಲೇಬೇಕೆಂದು ಯೋಜನೆ ಹಾಕಿದ್ದನು. ಇತರ ಮೂವರು ಸ್ನೇಹಿತರು ಅವನ ಮಾತುಗಳಿಗೆ ಮರುಳಾಗಿ ಅವರೆಲ್ಲರೂ ಆ ವೃದ್ಧೆಗೆ ಸಹಾಯ ಮಾಡಲು, ಅಂದರೆ ಹೊಲದಲ್ಲಿ ಕೆಲಸ ಮಾಡಲು ಹೊರಟರು. ಅವರೆಲ್ಲರೂ ಸೇರಿ ಹೊಲದ ಕೆಲಸ ಮಾಡುತ್ತಿದ್ದಾಗ ಆ ದುಷ್ಟ ಯುವಕ ತನ್ನ ಉಳಿದ ಮೂವರು ಸ್ನೇಹಿತರಿಗೆ ಹೇಳಿದ, ಸ್ನೇಹಿತರೇ, ನನಗೆ ತುಂಬಾ ಬಾಯಾರಿಕೆಯಾಗಿದೆ. ನಾನು ಹೋಗಿ ಆ ವೃದ್ಧ ಮಹಿಳೆಯ ಬಳಿ ನೀರು ಕೇಳಿ ತರುತ್ತೇನೆ. ಉಳಿದ ಸ್ನೇಹಿತರು ಕೂಡ ತುಂಬಾ ದಣಿದಿದ್ದರು. ಅವರಿಗೂ ತುಂಬಾ ಬಾಯಾರಿಕೆಯಾಗಿತ್ತು. ಹಾಗಾಗಿ ಆ ಮೂವರು ಸ್ನೇಹಿತರು ಅವನಿಗೆ ಅಲ್ಲಿಂದ ಹೋಗಲು ಅನುಮತಿ ನೀಡಿದರು. ಆ ದುಷ್ಟ ಯುವಕ ಆ ವೃದ್ಧ ಮಹಿಳೆಯ ಬಳಿ ತಲುಪಿದ ಕೂಡಲೇ ಆಕೆಗೆ ಹೇಳಿದ, ಅಮ್ಮ, ನಾವೀಗ ಇಲ್ಲಿಂದ ಹೊರಡುತ್ತಿದ್ದೇವೆ, ದಯವಿಟ್ಟು ನಮ್ಮ ಹಣದ ಗಂಟು ಮೂಟೆಯನ್ನು ನಮಗೆ ಹಿಂತಿರುಗಿಸಿ. ಇದಕ್ಕೆ ಆ ವೃದ್ಧೆ, ಇಲ್ಲ ಇಲ್ಲ, ನೀವೆಲ್ಲರೂ ಒಟ್ಟಿಗೆ ಬರುವ ತನಕ ನಾನು ಆ ಗಂಟು ಮೂಟೆಯನ್ನು ಯಾರಿಗೂ ಕೊಡಲು ಸಾಧ್ಯವಿಲ್ಲ. ನೀವೇ ಹೇಳಿದ್ದಿರಿ, ನಾವೆಲ್ಲರೂ ಒಟ್ಟಿಗೆ ಬರುವ ತನಕ ಈ ಗಂಟು ಮೂಟೆಯನ್ನು ಯಾರಿಗೂ ಕೊಡಬೇಡಿ ಎಂದು ಎಂದಳು. ಆಗ ಆ ದುಷ್ಟನು ಉಳಿದ ಮೂವರ ಕಡೆಗೆ ಕೈ ತೋರಿಸಿ, ತನ್ನಿ ಎಂದು ಹೇಳಿದ. ಆ ಮೂವರು ತಾವು ತಮ್ಮ ಸ್ನೇಹಿತನಿಗೆ ನೀರು ತರಲು ಅನುಮತಿ ನೀಡುತ್ತಿದ್ದೇವೆ ಎಂದು ಭಾವಿಸಿ ಕೈಸನ್ನೆಯಲ್ಲಿ, ಹೌದು ಹೌದು, ಸರಿ, ತೆಗೆದುಕೊಂಡು ಬನ್ನಿ ಎಂದರು. ಇದನ್ನು ನೋಡಿ ಆ ವೃದ್ಧೆಗೆ ಈಗ ಇವರೆಲ್ಲರೂ ಇಲ್ಲಿಂದ ಹೊರಡುತ್ತಿದ್ದಾರೆ ಮತ್ತು ತಮ್ಮ ಗಂಟುಮೂಟೆಯನ್ನು ಕೇಳುತ್ತಿದ್ದಾರೆ ಎಂದು ಅನಿಸಿತು. ಹಾಗಾಗಿ ಆ ವೃದ್ಧೆ ಆ ಗಂಟುಮೂಟೆಯನ್ನು ತೆಗೆದುಕೊಂಡು ಬಂದು ಆ ದುಷ್ಟನ ಕೈಗೆ ಇಟ್ಟಳು. ಆ ದುಷ್ಟನು ಆ ಗಂಟುಮೂಟೆಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟುಹೋದ. ಉಳಿದ ಮೂವರು ಸ್ನೇಹಿತರು ತಮ್ಮ ಹೊಲದ ಕೆಲಸದಲ್ಲಿ ನಿರತರಾಗಿದ್ದರು. ಸ್ವಲ್ಪ ಸಮಯದ ನಂತರ ಆ ಮೂವರು ಹೊಲದ ಕೆಲಸ ಮುಗಿಸಿ ಹಿಂತಿರುಗಿದಾಗ ಆ ವೃದ್ಧೆಗೆ, ಅಮ್ಮ, ಇಲ್ಲಿ ನೀರು ಕುಡಿಯಲು ಬಂದಿದ್ದ ನಮ್ಮ ಸ್ನೇಹಿತ ಎಲ್ಲಿ ಹೋದ ಎಂದು ಕೇಳಿದರು. ಇದಕ್ಕೆ ಆ ವೃದ್ಧೆ, ಅವನು ನೀರು ಕುಡಿಯಲು ಬಂದಿದ್ದನಾ? ಆದರೆ ಅವನು ನಾವೆಲ್ಲರೂ ಹೊರಡುತ್ತಿದ್ದೇವೆ, ದಯವಿಟ್ಟು ನಮ್ಮ ಹಣದ ಗಂಟು ಮೂಟೆಯನ್ನು ನಮಗೆ ಹಿಂತಿರುಗಿಸಿ ಎಂದಳು.
ಆಗ ಮೂವರು ಅಚ್ಚರಿಗೊಂಡು ಆ ವೃದ್ಧೆಗೆ, ಅಮ್ಮ, ನಾವು ಯಾವಾಗ ಆ ಗಂಟು ಮೂಟೆಯನ್ನು ಕೇಳಿದೆವು? ನಮಗೆ ಬಾಯಾರಿಕೆಯಾಗಿತ್ತು, ನಾವು ನೀರಿಗಾಗಿ ಸನ್ನೆ ಮಾಡಿದ್ದೆವು ಎಂದು ಹೇಳಿದರು. ಆಗ ವೃದ್ಧ ಮಹಿಳೆ ಆ ಮೂವರಿಗೆ, ಆದರೆ ಈಗ ಅವನು ಆ ಗಂಟುಮೂಟೆಯನ್ನು ತೆಗೆದುಕೊಂಡು ಹೋಗಿದ್ದಾನೆ ಎಂದಳು. ಆಗ ಆ ಮೂವರು ಸ್ನೇಹಿತರು ತಲೆ ಹಿಡಿದು ಅಳಲು ಆರಂಭಿಸಿದರು ಮತ್ತು, ಅಮ್ಮ, ಅದರಲ್ಲಿ ನಮ್ಮ ಸಂಪಾದನೆಯೆಲ್ಲ ಇತ್ತು, ಅದನ್ನು ಅವನು ಒಬ್ಬನೇ ತೆಗೆದುಕೊಂಡು ಓಡಿ ಹೋಗಿದ್ದಾನೆ. ನಾವು ನಿಮಗೆ ಹೇಳಿದ್ದೆವು, ನಾವೆಲ್ಲರೂ ಒಟ್ಟಿಗೆ ಬರುವ ತನಕ ಆ ಗಂಟು ಮೂಟೆಯನ್ನು ಯಾರಿಗೂ ಕೊಡಬಾರದು ಎಂದು. ನಂತರ ನೀವು ಹೀಗೆ ಏಕೆ ಮಾಡಿದಿರಿ? ಇದರಲ್ಲಿ ನಿಮ್ಮದೇ ತಪ್ಪು. ಆ ಗಂಟು ಮೂಟೆಯನ್ನು ಸಂರಕ್ಷಿಸಲು ನಾವು ನಿಮ್ಮ ಬಳಿ ಇಟ್ಟಿದ್ದೆವು ಮತ್ತು ನೀವು ಅದನ್ನು ನಮ್ಮ ಹಣವನ್ನು ದೋಚಿದ ಒಬ್ಬ ವ್ಯಕ್ತಿಗೆ ಕೊಟ್ಟಿರಿ. ನಾವು ಇದನ್ನು ಸಹಿಸುವುದಿಲ್ಲ. ನಾವು ರಾಜನ ಬಳಿ ಹೋಗಿ ನಿಮ್ಮ ವಿರುದ್ಧ ದೂರು ನೀಡುತ್ತೇವೆ, ನ್ಯಾಯವನ್ನು ಕೇಳುತ್ತೇವೆ. ಈಗ ಈ ವಿಷಯದ ಬಗ್ಗೆ ರಾಜನೇ ತೀರ್ಮಾನಿಸಲಿ ಎಂದರು. ಆ ಮೂರು ಯುವಕರು ಕೋಪದಿಂದ ರಾಜನ ದರ್ಬಾರಿಗೆ ತಲುಪಿದರು ಮತ್ತು ತಮ್ಮ ಎಲ್ಲಾ ಸಮಸ್ಯೆಯನ್ನು ರಾಜನಿಗೆ ವಿವರಿಸಿದರು. ರಾಜನು ಆ ಮೂವರು ಯುವಕರ ಮಾತುಗಳನ್ನು ಅಟೆಂಟಿವ್ಲಿ ಕೇಳಿದನು ಮತ್ತು ತಕ್ಷಣವೇ ಆ ವೃದ್ಧ ಮಹಿಳೆಯನ್ನು ರಾಜದರ್ಬಾರಿಗೆ ಹಾಜರುಪಡಿಸಲು ಆದೇಶಿಸಿದನು. ರಾಜನ ಆದೇಶದ ಮೇರೆಗೆ ರಾಜನ ಸೈನಿಕರು ತಕ್ಷಣವೇ ಆ ವೃದ್ಧ ಮಹಿಳೆಯನ್ನು ರಾಜದರ್ಬಾರಿಗೆ ಕರೆತಂದರು. ರಾಜನು ತುಂಬಿದ ದರ್ಬಾರಿನಲ್ಲಿ ಆ ವೃದ್ಧ ಮಹಿಳೆಯನ್ನು ತಪ್ಪಿತಸ್ಥಳೆಂದು ಘೋಷಿಸಿ, ನೀವು ಆ ದಂಟುಮೂಟೆಯನ್ನು ಆ ಒಬ್ಬ ವ್ಯಕ್ತಿಗೆ ಕೊಡಬಾರದಿತ್ತು. ಅವರು ನಿಮಗೆ ಹೇಳಿದ್ದರು, ಅವರೆಲ್ಲರೂ ಒಟ್ಟಿಗೆ ಆ ಗಂಟು ಮೂಟೆಯನ್ನು ತೆಗೆದುಕೊಂಡು ಬರುವ ತನಕ ನೀವು ಆ ಹಣವನ್ನು ಯಾರಿಗೂ ಕೊಡಬಾರದು ಎಂದು. ಇದರಲ್ಲಿ ನಿಮ್ಮದೇ ತಪ್ಪು ಮತ್ತು ಈಗ ನೀವು ಇದರ ಪರಿಹಾರವನ್ನು ಪಾವತಿಸಬೇಕು. ನೀವು ಅವರಿಗೆ ಅವರ ಹಣವನ್ನು ಹಿಂತಿರುಗಿಸಬೇಕು ಎಂದು ಹೇಳಿದನು. ರಾಜನ ಈ ಆದೇಶ ಕೇಳಿ ವೃದ್ಧ ಮಹಿಳೆ ಅಳಲು ಆರಂಭಿಸಿದಳು ಮತ್ತು ರಾಜನಿಗೆ ಸಹಾಯಕ್ಕಾಗಿ ಅಂಗಲಾಚಿ, ಓ ರಾಜನ್, ನಾನು ಒಬ್ಬ ವೃದ್ಧ ಮಹಿಳೆ ಮತ್ತು ನನ್ನ ಬಳಿ ಅಷ್ಟು ಹಣವಿಲ್ಲ. ನನ್ನ ಮನೆಯಲ್ಲಿ ಯಾರೂ ಹಣ ಸಂಪಾದಿಸುವವರಿಲ್ಲ. ನನಗೆ ಅವರ ಹಣವನ್ನು ಹಿಂತಿರುಗಿಸಲು ಅಷ್ಟು ಹಣವಿಲ್ಲ. ನಾನು ಒಬ್ಬಳೇ ಅಸಹಾಯಕಳು, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ ಎಂದಳು. ಆದರೆ ರಾಜನು ಆ ವೃದ್ಧ ಮಹಿಳೆಯ ಮಾತು ಕೇಳಲಿಲ್ಲ.
ಆ ವೃದ್ಧ ಮಹಿಳೆ ಅಳುತ್ತಾ ತನ್ನ ಮನೆಯ ಕಡೆಗೆ ಹೋಗುತ್ತಿದ್ದಳು. ಇಷ್ಟೊಂದು ಹಣವನ್ನು ನಾನು ಎಲ್ಲಿಂದ ತರಲಿ, ಹೇಗೆ ನಾನು ಆ ಜನರ ಹಣವನ್ನು ಅವರಿಗೆ ಹಿಂತಿರುಗಿಸಲಿ ಎಂದು ಯೋಚಿಸುತ್ತಿದ್ದಳು. ನನ್ನ ಬಳಿ ಅಷ್ಟು ಹಣವಿಲ್ಲ, ನಾನು ಏನು ಮಾಡಲಿ, ಹೇಗೆ ಮಾಡಲಿ, ಎಲ್ಲಿಂದ ತರಲಿ ಅಷ್ಟು ಹಣ? ಒಂದು ವೇಳೆ ನಾನು ಅವರ ಹಣವನ್ನು ಹಿಂತಿರುಗಿಸದಿದ್ದರೆ ರಾಜನು ನನ್ನನ್ನು ಸಾಯಿಸಬಹುದು. ಹೇಗಾದರೂ ಇದು ನನ್ನದೇ ತಪ್ಪು. ಆ ನಾಲ್ವರು ಸೇರಿ ನನಗೆ ಹೇಳಿದಾಗ ನಾವೆಲ್ಲರೂ ಒಟ್ಟಿಗೆ ಬರುವ ತನಕ ಆ ಗಂಟು ಮೂಟೆಯನ್ನು ಯಾರಿಗೂ ಕೊಡಬಾರದು ಎಂದು. ಆದರೆ ನಾನು ಆ ಗಂಟು ಮೂಟೆಯನ್ನು ಕೇವಲ ಒಬ್ಬ ವ್ಯಕ್ತಿಗೆ ಕೊಟ್ಟುಬಿಟ್ಟೆ. ಇದರಲ್ಲಿ ನನ್ನದೇ ತಪ್ಪು. ಅವಳು ಅಳುತ್ತಾ ಈ ಎಲ್ಲಾ ವಿಷಯಗಳನ್ನು ಯೋಚಿಸುತ್ತಾ ತನ್ನ ಮನೆಯ ಕಡೆಗೆ ಹೋಗುತ್ತಿದ್ದಳು. ಆಗ ದಾರಿಯಲ್ಲಿ ಆ ವೃದ್ಧ ಮಹಿಳೆಗೆ ಅದೇ ಸಂತರು ಸಿಕ್ಕರು. ಆ ನಗರದಲ್ಲಿ ಯಾರೇ ಯಾವುದೇ ಸಮಸ್ಯೆಯನ್ನು ತಂದರೂ ಅದನ್ನು ಸುಲಭವಾಗಿ ಮತ್ತು ಸರಳವಾಗಿ ಪರಿಹರಿಸುತ್ತಿದ್ದರು. ಅವರು ಆ ವೃದ್ಧ ಮಹಿಳೆಗೆ, ಏನಾಯಿತು ಮಗಳೇ, ಏಕೆ ಅಳುತ್ತಿದ್ದೀಯಾ ಎಂದು ಕೇಳಿದರು. ಆಗ ಆ ವೃದ್ಧ ಮಹಿಳೆ ಆ ಸಂತರಿಗೆ ಎಲ್ಲಾ ಸತ್ಯವನ್ನು ಹೇಳಿ, ಓ ಮಹಾರಾಜ್, ಇದರಲ್ಲಿ ನನ್ನದೇ ತಪ್ಪು. ಆ ನಾಲ್ವರು ಮೊದಲೇ ಹೇಳಿದ್ದರು, ಅವರೆಲ್ಲರೂ ಒಟ್ಟಿಗ ಆ ಗಂಟುಮೂಟೆಯನ್ನು ತೆಗೆದುಕೊಳ್ಳಲು ಬರುವ ತನಕ ನಾನು ಆ ಹಣವನ್ನು ಯಾರಿಗೂ ಕೊಡಬಾರದು ಎಂದು. ಆದರೆ ನನ್ನ ಧೈರ್ಯ ಕುಂದಿತ್ತು. ನಾನು ಆ ಗಂಟುಮೂಟೆಯನ್ನು ಕೇವಲ ಒಬ್ಬ ವ್ಯಕ್ತಿಗೆ ಕೊಟ್ಟುಬಿಟ್ಟೆ ಮತ್ತು ಅವನು ಅವರ ಎಲ್ಲಾ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಓಡಿ ಹೋಗಿದ್ದಾನೆ. ಆದರೆ ಈಗ ನಾನು ಅಷ್ಟು ಹಣವನ್ನು ಎಲ್ಲಿಂದ ತರಲಿ, ಹೇಗೆ ಸಂಗ್ರಹಿಸಲಿ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನನ್ನ ಬಳಿ ಅಷ್ಟು ಹಣವಿಲ್ಲ ಮತ್ತು ರಾಜನೂ ಕೂಡ ನನಗೆ ಅವರ ಹಣವನ್ನು ಹಿಂತಿರುಗಿಸುವಂತೆ ಆದೇಶ ನೀಡಿದ್ದಾನೆ. ಆದರೆ ಇಷ್ಟು ದೊಡ್ಡ ಮೊತ್ತದ ಹಣವನ್ನು ನಾನು ಎಲ್ಲಿಂದ ತರಲಿ ಎಂದು ನನಗೆ ಅರ್ಥವಾಗುತ್ತಿಲ್ಲ.
ಆಗ ಆ ಸಂತರು ಆ ವೃದ್ಧ ಮಹಿಳೆಗೆ, ಶಾಂತವಾಗಿರಿ, ನಾನು ಖಂಡಿತ ಒಂದು ದಾರಿಯನ್ನು ಕಂಡುಕೊಳ್ಳುತ್ತೇನೆ ಎಂದರು. ಇಷ್ಟು ಹೇಳಿ ಆ ಸಂತರು ಅಲ್ಲೇ ಕುಳಿತು ಧ್ಯಾನ ಮಾಡಲು ಆರಂಭಿಸಿದರು. ಸ್ವಲ್ಪ ಸಮಯದವರೆಗೆ ಕಣ್ಣು ಮುಚ್ಚಿ ಯೋಚಿಸಿ, ಚಿಂತನೆ ಮಾಡಿ, ಮೌನವಾಗಿ ಸಮಸ್ಯೆಗೆ ಪರಿಹಾರ ಕಂಡುಕೊಂಡರು. ನಂತರ ಅವರು ಆ ವೃದ್ಧ ಮಹಿಳೆಗೆ, ಮಗಳೇ, ರಾಜನು ಮಾಡಿರುವುದು ಸಂಪೂರ್ಣವಾಗಿ ತಪ್ಪು. ನೀವು ಮಾಡಿರುವ ಇದರಲ್ಲಿ ನಿಮ್ಮದೇ ಯಾವುದೇ ತಪ್ಪು ಇಲ್ಲ. ರಾಜನ ತೀರ್ಪು ತಪ್ಪು ಎಂದರು. ಸಂತರ ಈ ಮಾತು ಕೇಳಿ ವೃದ್ಧ ಮಹಿಳೆ ನಿಶ್ಶಬ್ದವಾದಳು. ಮತ್ತು ರಾಜನ ತೀರ್ಪು ಹೇಗೆ ತಪ್ಪಾಗಲು ಸಾಧ್ಯ? ರಾಜನು ಎಲ್ಲರಿಗೂ ನ್ಯಾಯವನ್ನೇ ನೀಡುತ್ತಾನೆ ಮತ್ತು ಅವನು ಎಂದಿಗೂ ಯಾರ ಕೆಟ್ಟದ್ದನ್ನೂ ಮಾಡುವುದಿಲ್ಲ ಎಂದು ಯೋಚಿಸತೊಡಗಿದಳು. ಹಾಗಿದ್ದರೆ ಇಂದು ರಾಜನ ತೀರ್ಪು ಹೇಗೆ ತಪ್ಪಾಯಿತು? ಆ ಸಂತರು ಮತ್ತು ವೃದ್ಧ ಮಹಿಳೆಯ ಮಾತುಗಳನ್ನು ಸುತ್ತಮುತ್ತ ನಿಂತಿದ್ದ ಜನರೆಲ್ಲರೂ ಕೇಳುತ್ತಿದ್ದರು. ಅವರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿದ್ದರು. ಏಕೆಂದರೆ ರಾಜನ ತೀರ್ಪು ಹೇಗೆ ತಪ್ಪಾಗಲು ಸಾಧ್ಯ? ರಾಜನು ಸಂಪೂರ್ಣವಾಗಿ ಸರಿಯಾದ ತೀರ್ಪನ್ನೇ ನೀಡಿದ್ದಾನೆ. ಈ ವೃದ್ಧ ಮಹಿಳೆಯೇ ತಪ್ಪು ಮಾಡಿದ್ದಾಳೆ. ಆ ನಾಲ್ವರ ಹಣವನ್ನು ಕೇವಲ ಒಬ್ಬನಿಗೆ ಕೊಟ್ಟುಬಿಟ್ಟಿದ್ದಾಳೆ. ಹೀಗಿರುವಾಗ ಈ ವೃದ್ಧ ಮಹಿಳೆ ಅವರಿಗೆ ಅವರ ಹಣವನ್ನು ಹಿಂತಿರುಗಿಸಲೇಬೇಕು. ರಾಜನು ಎಲ್ಲಿ ತಪ್ಪು ತೀರ್ಪು ನೀಡಿದ್ದಾನೆ? ಆಗ ಆ ಸಂತರು ಆ ವೃದ್ಧ ಮಹಿಳೆಗೆ, ಹೋಗಿ ರಾಜದರ್ಬಾರಿನಲ್ಲಿ ಹೇಳಿ, ಓ ರಾಜನ್, ನಿಮ್ಮ ತೀರ್ಪು ತಪ್ಪು ಮತ್ತು ಸರಿಯಾವುದು ತಪ್ಪಾವುದು ಎಂಬುದನ್ನು ನಾನು ತೀರ್ಮಾನಿಸುತ್ತೇನೆ ಎಂದರು.
ಮೊದಲು ವೃದ್ಧ ಮಹಿಳೆ ರಾಜದರ್ಬಾರಿಗೆ ಹೋಗಿ ತುಂಬಿದ ರಾಜದರ್ಬಾರಿನಲ್ಲಿ ರಾಜನಿಗೆ, ರಾಜನ್, ನಿಮ್ಮ ತೀರ್ಪು ತಪ್ಪು ಎಂದು ಹೇಳುವಷ್ಟು ಧೈರ್ಯವನ್ನು ಸಂಗ್ರಹಿಸಲು ಸಾಧ್ಯವಾಗಲಿಲ್ಲ. ಆದರೆ ಹೇಗೋ ಧೈರ್ಯ ಸಂಗ್ರಹಿಸಿ ಮತ್ತೆ ರಾಜದರ್ಬಾರಿಗೆ ಮರಳಿದಳು. ಅವಳು ಭಯದಿಂದ ತುಂಬಿದ ರಾಜದರ್ಬಾರಿನಲ್ಲಿ ರಾಜನಿಗೆ ನಡುಗುವ ಧ್ವನಿಯಲ್ಲಿ, ಓ ರಾಜನ್, ನೀವು ನೀಡಿರುವ ತೀರ್ಪು ತಪ್ಪು ಎಂದು ಹೇಳಿದಳು. ಇಷ್ಟು ಹೇಳಿ ಅವಳು ರಾಜನಿಗೆ ಎಲ್ಲಾ ಸತ್ಯವನ್ನು ಹೇಳಿದಳು. ಆ ವೃದ್ಧ ಮಹಿಳೆಯ ಮಾತು ಕೇಳಿ ರಾಜನು ಬಹಳ ಕೋಪಗೊಂಡನು. ರಾಜನು ಆ ವೃದ್ಧ ಮಹಿಳೆಗೆ, ಯಾರು ಆ ಸಂತರು, ನನ್ನ ತೀರ್ಪು ತಪ್ಪು ಎಂದು ಹೇಳಿದವರು? ಅವರಿಗೆ ನಾನು ಸರಿಯಾದ ನಿರ್ಧಾರ ತೆಗೆದುಕೊಂಡಿಲ್ಲ ಎಂದು ಅನಿಸುತ್ತದೆಯೇ? ನಾನು ಪ್ರತಿದಿನ ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ, ಅನೇಕ ತೀರ್ಪುಗಳನ್ನು ನೀಡುತ್ತೇನೆ. ಆದರೆ ಇದುವರೆಗೆ ಯಾರೂ ನನ್ನ ತೀರ್ಪು ತಪ್ಪು ಎಂದು ಹೇಳಿಲ್ಲ. ಒಂದು ವೇಳೆ ಆ ಸಂತರು ನನಗೆ ಸರಿಯಾದ ತೀರ್ಪನ್ನು ನೀಡದಿದ್ದರೆ ನಾನು ಅವರಿಗೆ ಗಲ್ಲು ಶಿಕ್ಷೆ ನೀಡುತ್ತೇನೆ ಎಂದನು. ಈ ಮಾತು ಇಡೀ ನಗರದಲ್ಲಿ ಹರಡಿತು. ರಾಜನಿಗಿಂತಲೂ ನ್ಯಾಯಯುತವಾದ ಯಾವ ತೀರ್ಪನ್ನು ಆ ಸಾಧು ಹೇಳಲಿದ್ದಾರೆ, ಅದರಲ್ಲಿ ಎಲ್ಲರಿಗೂ ನ್ಯಾಯವಿರಲಿದೆ ಎಂದು ತಿಳಿಯಲು ಎಲ್ಲರೂ ಆಶ್ಚರ್ಯದಿಂದ ಕಾಯುತ್ತಿದ್ದರು. ರಾಜನು ತಕ್ಷಣವೇ ಸೈನಿಕರಿಗೆ ಆದೇಶ ನೀಡಿದ, ಹೋಗಿ ಆ ಸಂತನನ್ನು ರಾಜದರ್ಬಾರಿಗೆ ಕರೆತನ್ನಿ. ರಾಜನ ಆಜ್ಞೆಯಂತೆ ಸೈನಿಕರು ತಕ್ಷಣವೇ ಆ ಸಂತನನ್ನು ಕರೆತರಲು ಹೊರಟರು. ಅವರು ಸ್ವಲ್ಪ ಸಮಯದ ನಂತರ ಆ ಸಂತನನ್ನು ರಾಜದರ್ಬಾರಿಗೆ ಕರೆತಂದರು. ರಾಜದರ್ಬಾರಿನಲ್ಲಿ ಎಲ್ಲರೂ ಉಪಸ್ಥಿತರಿದ್ದರು ಮತ್ತು ಎಲ್ಲರೂ ಆ ಸಂತನ ತೀರ್ಪಿಗೆ ಕಾಯುತ್ತಿದ್ದರು. ಆ ಸಂತನನ್ನು ನೋಡಿ ರಾಜನು, ಮಹಾರಾಜ್, ನಾವು ತೆಗೆದುಕೊಂಡ ತೀರ್ಪು ಏಕೆ ತಪ್ಪಾಗಿದೆ ಎಂದು ನಿಮಗೆ ಅನಿಸುತ್ತದೆ? ಈ ವೃದ್ಧ ಮಹಿಳೆ ನಾಲ್ವರಿಗೂ ಒಟ್ಟಿಗೆ ಆ ಗಂಟು ಮೂಟೆಯನ್ನು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದಳು. ಹಾಗಾದರೆ ಅವಳು ತನ್ನ ವಾಗ್ದಾನವನ್ನು ಏಕೆ ಮುರಿದಳು? ಅವಳು ಕೇವಲ ಒಬ್ಬನಿಗೆ ಗಂಟು ಮೂಟೆಯನ್ನು ಕೊಟ್ಟು ಈ ತಪ್ಪು ಏಕೆ ಮಾಡಿದಳು? ಮತ್ತು ಅವನು ಅವರ ಎಲ್ಲ ಹಣವನ್ನು ತೆಗೆದುಕೊಂಡು ಇಲ್ಲಿಂದ ಓಡಿ ಹೋಗಿದ್ದಾನೆ. ಹಾಗಿದ್ದರೆ ಇದರಲ್ಲಿ ಅವಳ ತಪ್ಪು ಇಲ್ಲವೇ? ಅವಳವರ ಹಣವನ್ನು ಹಿಂತಿರುಗಿಸಲೇಬೇಕು. ರಾಜನು ಎಲ್ಲಿ ತಪ್ಪು ತೀರ್ಪು ನೀಡಿದ್ದಾನೆ?
ಇದಕ್ಕೆ ಆ ಸಾಧು ಬಹಳ ವಿನಮ್ರತೆಯಿಂದ ರಾಜನಿಗೆ, ಓ ರಾಜನ್, ಇದು ನಿಮ್ಮ ತೀರ್ಪು, ಆದರೆ ನಾನು ನಿಮಗೆ ಏನಾದರೂ ಹೇಳಲು ಬಯಸುತ್ತೇನೆ ಎಂದರು. ಇದಕ್ಕೆ ರಾಜನು, ಸರಿ, ನೀವು ಏನು ಹೇಳಲು ಬಯಸುತ್ತೀರಿ ಎಂದನು. ಆಗ ಆ ಸಾಧು ಬಹಳ ವಿನಮ್ರತೆಯಿಂದ ರಾಜನಿಗೆ, ಓ ರಾಜನ್, ವಾಗ್ದಾನ ಮಾಡಿದಂತೆ ಗಂಟು ಮೂಟೆಯನ್ನು ಆ ನಾಲ್ಕು ಜನರಿಗೆ ಒಟ್ಟಿಗೆ ನೀಡಬೇಕಿತ್ತು. ಆದರೆ ಈಗ ಇಲ್ಲಿ ಮೂವರು ಮಾತ್ರ ಇದ್ದಾರೆ, ನಾಲ್ಕನೆಯವನು ಎಲ್ಲಿದ್ದಾನೆ? ಹಾಗಾಗಿ ಇವರಿಗೆ ಇಲ್ಲಿಂದ ವಾಪಸ್ ಹೋಗಿ ತಮ್ಮ ನಾಲ್ಕನೇ ಸ್ನೇಹಿತನನ್ನು ಇಲ್ಲಿಗೆ ಕರೆತರಲು ಹೇಳಿ. ಆಗ ಮಾತ್ರ ಅವರ ಹಣವನ್ನು ಹಿಂತಿರುಗಿಸಲಾಗುತ್ತದೆ. ಮತ್ತು ವಾಗ್ದಾನವೂ ಹಾಗೇ ಇತ್ತು. ನಾಲ್ಕು ಜನರೂ ಒಟ್ಟಿಗೆ ಬರುವ ತನಕ ಅವರ ಹಣವನ್ನು ಅವರಿಗೆ ಹಿಂತಿರುಗಿಸಬಾರದು ಎಂದು. ಒಂದು ವೇಳೆ ಈ ವೃದ್ಧ ಮಹಿಳೆ ಈ ಮೂವರಿಗೆ ಹಣವನ್ನು ಹಿಂತಿರುಗಿಸಿದರೆ ಈ ವೃದ್ಧ ಮಹಿಳೆ ತನ್ನ ವಾಗ್ದಾನವನ್ನು ಮುರಿಯುತ್ತಾಳೆ ಮತ್ತು ಇದು ಸರಿಯಲ್ಲ. ಹಾಗಾಗಿ ನೀವು ಅವರ ಹಣವನ್ನು ಹಿಂತಿರುಗಿಸಲು ಬಯಸಿದರೆ ಮೊದಲು ಇವರಿಗೆ ಹೋಗಿ ತಮ್ಮ ನಾಲ್ಕನೆಯ ಸ್ನೇಹಿತನನ್ನು ಇಲ್ಲಿಗೆ ವಾಪಸ್ ಕರೆತರಲು ಹೇಳಿ ಎಂದರು. ಆ ರಾಜದರ್ಬಾರಿನಲ್ಲಿ ಈ ಮಾತು ಕೇಳಿ ಎಲ್ಲರೂ ಬಹಳ ಸಂತೋಷಪಟ್ಟರು. ಎಲ್ಲರೂ ಆ ಸಂತನನ್ನು ಬಹಳವಾಗಿ ಹೊಗಳಿದರು. ರಾಜನೂ ಕೂಡ ಆ ಸಂತನ ಈ ತೀರ್ಪಿಗೆ ಸಂಪೂರ್ಣವಾಗಿ ಸಮ್ಮತಿಸಿದನು.
ರಾಜನು ತಕ್ಷಣವೇ ಆ ಸಂತನ ಮುಂದೆ ತಲೆಬಾಗಿ ಕೈಜೋಡಿಸಿ, ಓ ಮಹಾರಾಜ್, ನಿಮ್ಮ ಈ ತೀರ್ಪು ಇಷ್ಟು ಸರಿಯಾಗಿ ಹೇಗೆ ಇರಲು ಸಾಧ್ಯ? ಈ ವಿಷಯ ನನ್ನ ಮನಸ್ಸಿಗೆ ಏಕೆ ಬರಲಿಲ್ಲ? ನಾನು ಈ ವಿಷಯವನ್ನು ಈ ರೀತಿಯಾಗಿ ಏಕೆ ಯೋಚಿಸಲಿಲ್ಲ ಎಂದನು. ಆಗ ಆ ಸಾಧು ರಾಜನಿಗೆ, ಓ ರಾಜನ್, ನಿಮಗೆ ಬೇರೆ ಕೆಲಸಗಳಿರುತ್ತವೆ, ನೀವು ದಿನವಿಡೀ ವ್ಯಸ್ತವಾಗಿರುತ್ತೀರಿ ಮತ್ತು ನೀವು ಅವಸರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನೀವು ಈ ವಿಷಯವನ್ನು ಕೇಳಿದರಿ, ಅರ್ಥ ಮಾಡಿಕೊಂಡಿರಿ, ಆದರೆ ಇದನ್ನು ನೋಡುವಲ್ಲಿ ನೀವು ತಪ್ಪು ಮಾಡಿದ್ದೀರಿ. ನೀವು ಇದನ್ನು ಕೇವಲ ಮೇಲ್ಮಟ್ಟದಲ್ಲಿ ನೋಡಿದ್ದೀರಿ, ನೀವು ಇದರ ಆಳಕ್ಕೆ ಹೋಗಲು ಪ್ರಯತ್ನಿಸಲಿಲ್ಲ. ಒಂದು ವೇಳೆ ನೀವು ಈ ವಿಷಯದ ಆಳವನ್ನು ನೋಡಿದ್ದರೆ, ಅರ್ಥ ಮಾಡಿಕೊಂಡಿದ್ದರೆ, ನೀವು ಕೂಡ ಇದೇ ತೀರ್ಮಾನಕ್ಕೆ ಬರುತ್ತಿದ್ದೀರಿ. ನಾವು ಯಾವುದೇ ವಿಷಯದ ಆಳಕ್ಕೆ ಹೋಗುವ ತನಕ ನಾವು ಅದರ ಸರಿಯಾದ ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಮ್ಮಲ್ಲಿ ಹೆಚ್ಚಿನ ಜನರು ತಮ್ಮ ನಿರ್ಧಾರಗಳನ್ನು ಕೇವಲ ಅವಸರದಲ್ಲಿ ತೆಗೆದುಕೊಳ್ಳಲು ಬಯಸುತ್ತಾರೆ. ಅದು ಎಷ್ಟು ಗಂಭೀರ ವಿಷಯವಾದರೂ ಸರಿ, ನಮಗೆ ಕೇವಲ ನಮ್ಮ ಹಕ್ಕು ಬೇಕು, ನಮ್ಮ ಹೆಸರು ಆಗಬೇಕು. ಆ ನಿರ್ಧಾರವು ಮುಂದೆ ನಮಗೆ ಹಾನಿಕರವಾದರೂ ಸರಿ, ಆದರೆ ನಾವು ಆ ವಿಷಯದ ಆಳಕ್ಕೆ ಹೋಗಲು ಯೋಚಿಸುವುದಿಲ್ಲ ಎಂದರು. ಆಗ ಆ ರಾಜನು ಆ ಸಂತನಿಗೆ, ಓ ಮಹಾರಾಜ್, ನಿಮ್ಮ ಬಳಿ ಯಾವುದೇ ದಿವ್ಯ ಶಕ್ತಿಗಳಿವೆಯೇ? ನಿಮ್ಮ ಬಳಿ ಅಂತಹ ಯಾವುದೇ ಪವಾಡ ಶಕ್ತಿ ಇದೆಯೇ? ಅದಕ್ಕೆ ನೀವು ಪ್ರಶ್ನೆಗಳನ್ನು ಕೇಳಿದರೆ ಅದು ನಿಮಗೆ ಉತ್ತರ ನೀಡುತ್ತದೆಯೇ? ಇದರಿಂದ ನೀವು ನಿಖರ ಮತ್ತು ಸರಿಯಾದ ಪರಿಹಾರಗಳನ್ನು ಹೇಳಲು ಸಾಧ್ಯವಾಗುತ್ತದೆಯೇ ಎಂದು ಕೇಳಿದನು. ಆ ರಾಜನ ಈ ಮಾತು ಕೇಳಿ ಸಂತರು ನಕ್ಕರು ಮತ್ತು ರಾಜನಿಗೆ, ಓ ರಾಜನ್, ಈ ಪ್ರಶ್ನೆಯನ್ನು ಹಲವು ಜನರು ನನ್ನನ್ನು ಕೇಳಿದ್ದಾರೆ ಮತ್ತು ನಾನು ಎಂದಿಗೂ ಯಾರಿಗೂ ಉತ್ತರ ನೀಡಿಲ್ಲ. ಆದರೆ ನೀವು ಈ ರಾಜ್ಯದ ರಾಜ, ಹಾಗಾಗಿ ನಾನು ನಿಮ್ಮ ಈ ಪ್ರಶ್ನೆಗೆ ಉತ್ತರಿಸುತ್ತೇನೆ. ನಿಮ್ಮಲ್ಲಿ ಹಲವು ಜನರಿಗೆ ನನ್ನ ಬಳಿ ಯಾವುದೋ ಶಕ್ತಿ ಇದೆ, ಅದರಿಂದ ನಾನು ಮಾತನಾಡಬಲ್ಲೆ, ಅದರಿಂದ ನಾನು ಯಾವುದೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಲ್ಲೆ. ಆದರೆ ನಾನು ನಿಮಗೊಂದು ಸತ್ಯವನ್ನು ಹೇಳುತ್ತೇನೆ, ನನ್ನ ಬಳಿ ಅಂತಹ ಯಾವುದೇ ಶಕ್ತಿಗಳಿಲ್ಲ. ನಾನು ಕೇವಲ ಪ್ರತಿ ವಿಷಯದ ಆಳದವರೆಗೆ ಯೋಚಿಸುತ್ತೇನೆ, ಆ ವಿಷಯದ ಬಗ್ಗೆ ಚಿಂತಿಸುತ್ತೇನೆ ಮತ್ತು ನಾನು ಚಿಂತಿಸಿದಾಗ ನನ್ನ ಮುಂದೆ ಹಲವು ಪರಿಹಾರಗಳು ಬರುತ್ತವೆ ಮತ್ತು ನನ್ನ ಮುಂದೆ ಬರುವ ಆ ಪರಿಹಾರಗಳ ಬಗ್ಗೆಯೂ ನಾನು ಚಿಂತಿಸುತ್ತೇನೆ, ಅವುಗಳ ಆಳದವರೆಗೂ ಹೋಗುತ್ತೇನೆ ಮತ್ತು ಈ ಸಮಸ್ಯೆಗೆ ಇದೇ ಪರಿಹಾರವಿರಬೇಕು ಎಂದು ನನಗೆ ಅನಿಸಿದಾಗ ಮಾತ್ರ ನಾನು ಆ ವ್ಯಕ್ತಿಗೆ ಪರಿಹಾರವನ್ನು ನೀಡುತ್ತೇನೆ. ಇದರಿಂದ ಅವರು ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಈಗ ನೀವೇ ಯೋಚಿಸಿ, ನೀವು ಅವಸರದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡು ಈ ವೃದ್ಧ ಮಹಿಳೆಯ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತಿದ್ದೀರಿ. ನಮ್ಮ ಇಡೀ ಜೀವನವು ಕೇವಲ ಒಂದು ನಿರ್ಧಾರದ ಮೇಲೆ ಅವಲಂಬಿಸಿರುತ್ತದೆ. ಒಂದು ವೇಳೆ ಆ ನಿರ್ಧಾರ ಸರಿಯಾಗಿದ್ದರೆ ನಮ್ಮ ಜೀವನ ಉತ್ತಮವಾಗುತ್ತದೆ ಮತ್ತು ಒಂದು ವೇಳೆ ಆ ನಿರ್ಧಾರ ತಪ್ಪಾಗಿದ್ದರೆ ನಮ್ಮ ಜೀವನವು ನರಕಕ್ಕಿಂತಲೂ ಕೆಟ್ಟದಾಗಬಹುದು.
ಆದ್ದರಿಂದ ನೀವು ಸರಿಯಾದ ಮತ್ತು ನಿಖರವಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಬಯಸಿದರೆ ನೀವು ಮೌನವಾಗಿರಲು ಕಲಿಯಬೇಕು. ಮೌನವಾಗಿ ಅದರ ಬಗ್ಗೆ ಚಿಂತಿಸಲು ಕಲಿಯಬೇಕು. ಏಕೆಂದರೆ ನಮ್ಮ ನಿರ್ಧಾರಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ, ನಮ್ಮ ಜೀವನದ ಮುಂದಿನ ಹಂತವನ್ನು ನಿರ್ಧರಿಸುತ್ತವೆ. ಆ ನಿರ್ಧಾರಗಳು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅವು ನಮ್ಮ ಜೀವನವನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಮೊದಲು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮೌನವಾಗಿರಲು ಕಲಿಯುವುದು ಅವಶ್ಯಕ, ಅವುಗಳ ಬಗ್ಗೆ ಚಿಂತಿಸುವುದು ಅವಶ್ಯಕ. ಮತ್ತು ನೀವು ಹಾಗೆ ಮಾಡಿದಾಗ
ನಿಮಗೆ ಒಂದು ಸಮಸ್ಯೆಗೆ ಹಲವು ಪರಿಹಾರಗಳು ಹೊರಬರುತ್ತವೆ ಮತ್ತು ನೀವು ಅವುಗಳ ಬಗ್ಗೆ ಗಮನಹರಿಸಿದಾಗ ಆ ನಿರ್ಧಾರಗಳ ಪರಿಹಾರ ಹೇಗಿರಬೇಕು, ಆ ಪರಿಹಾರದಿಂದ ನಿಮಗೆ ಏನು ಲಾಭವಾಗುತ್ತದೆ ಮತ್ತು ಏನು ನಷ್ಟವಾಗುತ್ತದೆ ಎಂಬುದನ್ನು ನಿಮಗೆ ಅರ್ಥವಾಗುತ್ತದೆ. ಅಥವಾ ಆ ಪರಿಹಾರದ ಬಗ್ಗೆ ಯೋಚಿಸಿ ಮತ್ತು ಚಿಂತಿಸಿದಾಗ ಮಾತ್ರ ನೀವು ಅದನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಆಗ ಮಾತ್ರ ಈ ಪರಿಹಾರ ಸೂಕ್ತವೇ ಇಲ್ಲವೇ ಎಂದು ನೀವು ನಿರ್ಧರಿಸಬಹುದು. ಮತ್ತು ನಾವು ಕಡಿಮೆ ಮಾತನಾಡಲು ಆರಂಭಿಸಿದರೆ ಇದೆಲ್ಲವೂ ಸಾಧ್ಯವಾಗುತ್ತದೆ. ನೀವು ಸಂಪೂರ್ಣವಾಗಿ ಮೌನವಾಗುವುದು ಎಂದರೆ ನೀವು ಒಳಗಿನಿಂದ ಶಾಂತವಾಗುವುದು ಮತ್ತು ನೀವು ಒಳಗಿನಿಂದ ಶಾಂತವಾಗಲು ಆರಂಭಿಸಿದಾಗ ನಿಮ್ಮ ಮನಸ್ಸು ಸ್ಪಷ್ಟವಾಗಲು ಆರಂಭಿಸುತ್ತದೆ, ಶುದ್ಧವಾಗಲು ಆರಂಭಿಸುತ್ತದೆ ಮತ್ತು ನೀವು ಯಾವುದೇ ವಿಷಯದ ಬಗ್ಗೆ ಯೋಚಿಸಬಹುದು ಮತ್ತು ಚಿಂತಿಸಬಹುದು. ಮತ್ತು ನೀವು ಒಳಗಿನಿಂದ ಶಾಂತವಾಗಲು ಆರಂಭಿಸಿದಾಗ ನೀವು ಮೇಲ್ಮಟ್ಟದಲ್ಲಿಯೂ ಕಡಿಮೆ ಮಾತನಾಡುತ್ತೀರಿ ಮತ್ತು ನೀವು ನಿಧಾನವಾಗಿ ಕಡಿಮೆ ಮಾತನಾಡುವ ಅಭ್ಯಾಸವನ್ನು ಮಾಡಿಕೊಂಡಾಗ ನೀವು ಸ್ಪಷ್ಟವಾಗಿ ಯೋಚಿಸಲು ಮತ್ತು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಿಮ್ಮ ಆಲೋಚನೆಗಳಲ್ಲಿ ಶುದ್ಧತೆ ಬರುತ್ತದೆ. ಇದರಿಂದ ನಿಮಗೆ ಯಾವ ನಿರ್ಧಾರ ಸರಿಯಾಗಿದೆ ಮತ್ತು ಯಾವುದು ತಪ್ಪು ಎಂದು ಸ್ಪಷ್ಟವಾಗಿ ಕಾಣುತ್ತದೆ. ಆ ಪರಿಸ್ಥಿತಿಯಲ್ಲಿ ನೀವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ತಿಳಿಯುತ್ತದೆ. ಆದರೆ ನಮ್ಮಲ್ಲಿ ಹೆಚ್ಚಿನ ಜನರು ತಮ್ಮನ್ನು ತಾವು ಸರಿಯೆಂದು ತೋರಿಸಿಕೊಳ್ಳಲು, ತಮ್ಮನ್ನು ತಾವು ಶ್ರೇಷ್ಠರೆಂದು ತೋರಿಸಿಕೊಳ್ಳಲು ಹೆಚ್ಚು ಮಾತನಾಡುತ್ತಾರೆ ಮತ್ತು ಅಷ್ಟೊಂದು ಮಾತನಾಡುತ್ತಾರೆಂದರೆ ಯಾರೂ ಅವರ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಹೆಚ್ಚು ಮಾತನಾಡುವುದು ತಮ್ಮ ಆಯುಧ ಎಂದು ಅನಿಸುತ್ತದೆ. ಆದರೆ ಅವರು ಹೆಚ್ಚು ಮಾತನಾಡುವ ಮೂಲಕ ಮೂರ್ಖರಾಗುತ್ತಿದ್ದಾರೆ ಎಂಬುದನ್ನು ಮರೆತುಬಿಡುತ್ತಾರೆ. ಜನರು ನಮ್ಮನ್ನು ಅಪಹಾಸ್ಯ ಮಾಡುತ್ತಾರೆ, ಮೂರ್ಖರೆಂದು ಭಾವಿಸುತ್ತಾರೆ, ನಮ್ಮಿಂದ ದೂರವಿರಲು ಆರಂಭಿಸುತ್ತಾರೆ, ಏಕೆಂದರೆ ಅವರಿಗೆ ನಮ್ಮ ಬಡಬಡಿಕೆ ಇಷ್ಟವಾಗುವುದಿಲ್ಲ. ಆದರೆ ನೀವು ಒಳಗಿನಿಂದ ಶಾಂತವಾಗಲು ಪ್ರಯತ್ನಿಸಿದಾಗ ಮತ್ತು ನಿಧಾನವಾಗಿ ಒಳಗಿನಿಂದ ಶಾಂತವಾಗಲು ಆರಂಭಿಸಿದಾಗ ನೀವು ನಿಮ್ಮನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಆರಂಭಿಸುತ್ತೀರಿ, ನಿಮ್ಮ ಬಗ್ಗೆ ಚೆನ್ನಾಗಿ ಚಿಂತಿಸಲು ಆರಂಭಿಸುತ್ತೀರಿ. ಆಗ ನಿಮಗೆ ಒಂದು ವಿಷಯ ಚೆನ್ನಾಗಿ ಅರ್ಥವಾಗಲು ಆರಂಭಿಸುತ್ತದೆ. ನಾವು ನಿಷ್ಪ್ರಯೋಜನವಾಗಿ ಮಾತನಾಡುವಾಗ ನಮ್ಮ ದೇಹದ ಎಷ್ಟು ಶಕ್ತಿ ವ್ಯರ್ಥವಾಗಿ ಹಾಳಾಗುತ್ತದೆ. ಅದನ್ನು ನಾವು ಬೇಕಿದ್ದರೆ ಯಾವುದೇ ಪ್ರಮುಖ ಕೆಲಸದಲ್ಲಿ ಬಳಸಬಹುದು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಬಳಸಬಹುದು. ಇದರಿಂದ ನಾವು ಒತ್ತಡಮುಕ್ತವಾಗಿರಬಹುದು ಮತ್ತು ನಮಗೆ ಉತ್ತಮ ನಿದ್ದೆಯೂ ಬರಬಹುದು. ಮತ್ತು ನೀವು ಇದೇ ರೀತಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಆರಂಭಿಸಿದರೆ ನಿಮ್ಮ ಮೆದುಳು ಕೂಡ ಚೆನ್ನಾಗಿ ಕೆಲಸ ಮಾಡಲು ಆರಂಭಿಸುತ್ತದೆ ಮತ್ತು ನಿಮ್ಮ ಮೆದುಳು ಮೊದಲಿನದಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿಯಾಗುತ್ತದೆ.
ಮತ್ತು ಮಹಾನ್ ಚಾಣಕ್ಯರು ಇದನ್ನೇ ಹೇಳಿದ್ದಾರೆ. ಯಾವ ವ್ಯಕ್ತಿ ಯಾವಾಗ, ಎಲ್ಲಿ ಮತ್ತು ಎಷ್ಟು ಮಾತನಾಡಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾನೋ ಆ ವ್ಯಕ್ತಿಯನ್ನು ಯಶಸ್ವಿಯಾಗುವುದರಿಂದ ಯಾರೂ ತಡೆಯಲು ಸಾಧ್ಯವಿಲ್ಲ. ಮತ್ತು ನೀವು ಇತಿಹಾಸವನ್ನು ತೆಗೆದು ನೋಡಬಹುದು. ಇದುವರೆಗೆ ಯಾರು ಮಹಾನಾಗಿದ್ದಾರೋ, ಯಾರು ಯಶಸ್ವಿಯಾಗಿದ್ದಾರೋ ಆ ಜನರು ಕಡಿಮೆ ಮಾತನಾಡುವ ಅಭ್ಯಾಸವನ್ನು ಹೊಂದಿದ್ದಾರೆ. ಅವರ ಸಂಪೂರ್ಣ ಗಮನವು ತಮ್ಮ ಗುರಿಯ ಮೇಲಿರುತ್ತದೆ ಮತ್ತು ಅವರು ತಮ್ಮ ಸಂಪೂರ್ಣ ಸಮಯವನ್ನು ತಮ್ಮ ಗುರಿಯನ್ನು ಸಾಧಿಸುವಲ್ಲಿ ಕಳೆಯುತ್ತಾರೆ. ಆದ್ದರಿಂದ ನೀವು ಕೂಡ ಈ ಅಭ್ಯಾಸವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮತ್ತು ಕಡಿಮೆ ಮಾತನಾಡುವುದು ಎಂದರೆ ನೀವು ಮೇಲ್ಮಟ್ಟದಲ್ಲಿ ಕಡಿಮೆ ಮಾತನಾಡುವುದು ಎಂದಲ್ಲ. ಬದಲಿಗೆ ನೀವು ಒಳಗಿನಿಂದ ಕಡಿಮೆ ಮಾತನಾಡಿ, ಒಳಗಿನಿಂದ ಶಾಂತರಾಗಿರಿ. ನೀವು ಪ್ರತಿದಿನ ಇದನ್ನು ಅಭ್ಯಾಸ ಮಾಡಿದರೆ ಕೇವಲ ಕೆಲವೇ ದಿನಗಳಲ್ಲಿ ಇದರ ಪ್ರಯೋಜನಗಳು ನಿಮಗೆ ಕಾಣಲಾರಂಭಿಸುತ್ತವೆ.
ಸ್ನೇಹಿತರೆ, ಈ ಕಥೆಯಿಂದ ನೀವೇನು ಕಲಿತಿರಿ ಎಂಬುದನ್ನು ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಈ ಕತೆ ಕೇಳಬೇಕಾದವರಿಗೆ ಇದನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಮತ್ತೊಂದು ಹೊಸ ಸಂದೇಶದೊಂದಿಗೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಕಾಳಜಿ ವಹಿಸಿ. ಧನ್ಯವಾದಗಳು ಮತ್ತು ನಮೋ ಬುದ್ಧಾಯ.